ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ಬಹಳ ಜೋರಾಗಿ ನಡೀತಾ ಇದ್ದು, ಈಗ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅವರ ವಕ್ಫ್ ಪೈಪೋಟಿ ಯಾವ ರೀತಿಯಾಗಿ ಇದೆ ಅಂತ ಹೇಳಿದ್ರೆ, ಇದರ ಕ್ರೆಡಿಟ್ ನನ್ಗೆ ಸಲ್ಬೇಕು ನನ್ಗೆ ಸಲ್ಬೇಕು ಅನ್ನುವಂತಹ ರೀತಿಯಲ್ಲೇ ಪೈಪೋಟಿ ಬಹಳ ಜೋರಾಗಿ ಇದೆ. ಕಮಲದಲ್ಲಿ ಡಿಸೆಂಬರ್ ಕ್ರಾಂತಿ ಹಾಗಾದ್ರೆ ಫಿಕ್ಸ್ ಆಗಿದೆ. ಈ ಹಿಂದೆ ಈ ಚರ್ಚೆ ಬಹಳ ಜೋರಾಗಿ ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಡಿಸೆಂಬರ್ ಹತ್ರ ಹತ್ರ ಬರ್ತಾ ಇದ್ದ ಹಾಗೆ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಯತ್ನಾಳ್ಗೆ ಪಕ್ಷದಲ್ಲಿ ಉನ್ನತ ಸ್ಥಾನ ಸಿಗುತ್ತಾ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಹುಟ್ಟು ಹಾಕಿರೋದಕ್ಕೆ ಕಾರಣ ಈಗಾಗಲೇ ಇಷ್ಟೆಲ್ಲಾ ರೆಬೆಲ್ಸ್ ವಿಚಾರದಲ್ಲಿ ಹೈಕಮಾಂಡ್ ತುಟಿಕ್ ಪಿಟಿಕ್ ಅಂತ ಇಲ್ಲ. ಯತ್ನಾಳ್ಗೆ ಅವಕಾಶ ನೀಡಿದ್ರೆ ಹಾಗಾದ್ರೆ ಯಾರಿಗೆ ಕೊಕ್ ನೀಡಲಾಗುತ್ತೆ? ಡಿಸೆಂಬರ್ನಲ್ಲಿ ಯತ್ನಾಳ್ಗೆ ಉನ್ನತ ಹುದ್ದೆ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾದ್ರೆ ಏನ್ ಆಗ್ತಾ ಇದೆ? ಬಿ ವೈ ವಿಜಯೇಂದ್ರಗೆ, ಆರ್ ಅಶೋಕ್ಗೆ ಟೆನ್ಷನ್ ಯಾಕೆ? ಇವೆಲ್ಲದರ ಬಗ್ಗೆ ಮಾತನಾಡ್ತಾ ಹೋಗೋಣ. ಈಗಾಗಲೇ ಡಿಸೆಂಬರ್ ಕ್ರಾಂತಿ ವಿಚಾರ ಬಹಳ ಜೋರಾಗಿ ಮದು ಕೇಳಿ ಬರ್ತಾ ಇತ್ತು. ಇದೀಗ ಅಂತೂ ಬಹಳ ಜೋರಾಗಿ ಮುನ್ನೆಲೆಗೆ ಬಂದಿದೆ. ಸೊ ಈಗ ಪತ್ರವನ್ನ ಕೂಡ ಬರೆದಿದ್ದಾರೆ, ಅದಕ್ಕೆ ಈಗಾಗಲೇ ಪಿ ಎಂ ಕಾರ್ಯಾಲಯದಿಂದ ಉತ್ತರ ಕೂಡ ಬಂದಿದೆ ಅಂತ ಹೇಳಿದ್ರೆ, ಹಾಗಾದ್ರೆ ಯತ್ನಾಳ್ ಅವರಿಗೆ ಅಲ್ಲಿ ಬೆಂಬಲ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾ ಇಲ್ಲಿ ಹೇಗೆ?
ಯತ್ನಾಳ್ ಅವರಿಗೆ ದಿಲ್ಲಿಯಲ್ಲಿ ಬೆಂಬಲ ಇದೆ ಅನ್ನುವಂಥದ್ದು ನಿನ್ನೆ ಮೊನ್ನೆ ವಿಚಾರ ಅಲ್ಲ. ಸುಮಾರು ಎರಡು ಎರಡು ಮೂರು ವರ್ಷದಿಂದ ಅವರು ತೋರಿಸ್ತಾ ಇರುವಂಥ ಒಂದು ಎಕ್ಸಿಬಿಟ್ ಮಾಡ್ತಾ ಇರುವಂಥ ಏನು ಸಮರ ಕಲೆ ಏನಿದೆ ಅದರಲ್ಲೇ ಗೊತ್ತಾಗುತ್ತೆ. ಅದರ ಆಚೆಗೆ ಅವರು ಮೊನ್ನೆ ಟ್ರೇಲರ್ ಬಿಟ್ಟಿದ್ರು, ನಾನು ಶೋಭಾ ಕರಂದ್ಲಾಜೆ ಭವಿಷ್ಯದ ನಾಯಕರು ಅಂತ ಅವರಿಬ್ಬರು ಕೂತ್ಕೊಂಡಲ್ಲಿ ಪ್ರೊಟೆಸ್ಟ್ ಮಾಡಬೇಕಾದ್ರೆ.
ವಿಜಯಪುರದಲ್ಲಿ
ಸೊ ಆ ಪ್ರೊಟೆ ಅದಕ್ಕೆ ಅವಕಾಶ ಕೊಟ್ಟಿದ್ದು ಕೂಡ ವಿಜಯೇಂದ್ರ ಅವರೇ. ವಿಜಯೇಂದ್ರ ಅವರು ಬಂದಾಗ ಏನು ಒಂದು ವೈಬ್ರೆಂಟ್ ಆಗಿ ನಾನು ಮಾಡಿಬಿಡ್ತೀನಿ ಸಾಧನೆನ ಅಂತ ತಗೊಂಡ್ರು. ಆ ಒಂದು ವೈಬ್ರೆನ್ಸಿ ಅವರ ಕೆಲವು ಕಡೆ ಹೇಳಿಕೆಗಳಿಗೆ ಸೀಮಿತ ಆಯಿತು, ಕೆಲವು ಕಡೆ ಅರ್ಧಂಬರ್ಧ ಮನಸ್ಥಿತಿ ಅನ್ನೋ ರೀತಿ ಕಾಣಿಸ್ತು. ಕಾರ್ಯಕರ್ತರಲ್ಲೂ ಕೂಡ ಅಂಥದ್ದೊಂದು ಅಗ್ರೆಷನನ್ನು ತುಂಬುವಲ್ಲಿ ಫೇಲ್ ಆದ್ರ ಅನ್ನೋ ರೀತಿ ಅನುಮಾನ ಬರೋ ರೀತಿ ವಿಸಿಬಿಲಿಟಿ ಕಾಣಿಸ್ತು ಅವ್ರ ವಿಚಾರದಲ್ಲಿ. ಅದು ಅಟ್ the same time ಅವರ ಬೆಳವಣಿಗೆಯನ್ನು, ಸಂಘಟನೆಯನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗದೆ ಇಂಥದ್ದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಕೆಲವರು ಅಂತ ಯಡಿಯೂರಪ್ಪನವರು ನಿನ್ನೆ ಕೂಡ ಹೇಳಿದ್ದಾರೆ. ಈಗ ಒಂದು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಈ ರೀತಿ ಏನಾಗುತ್ತೋ ನಾಳೆ ಅಂತ ಆತಂಕದಲ್ಲಿರಬೇಕಾದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಅದಕ್ಕೆ ಪೂರಕವಾಗಿ ಕಾಂಗ್ರೆಸ್ ಆಡಳಿತಾರೂಢ ಅವ್ರದ್ದೇ ಹಲವಾರು ಸಮಸ್ಯೆಗಳಿದ್ರು ಕೂಡ ನಿಮ್ಮ ಕುರ್ಚಿ ಗಟ್ಟಿ ಇಲ್ಲ, ನಮ್ಮ ಕುರ್ಚಿ ಬಗ್ಗೆ ಮಾತಾಡಬೇಡಿ, ಡೆಡ್ಲೈನಲ್ಲಿ ಹಾಕಕ್ಕೆ ಬರಬೇಡಿ ಅಂತ ಪದೇ ಪದೇ ಕೌಂಟರ್ ಕೊಡ್ತಾ ಇದ್ದಾರೆ. ಅಂಥದ್ದೊಂದು ಪರಿಸ್ಥಿತಿ ನಿಜವಾಗಿಯೂ ಕೂಡ ರಾಜಕೀಯ ನಾಯಕರು ಬೇಡ, ಯಾರಾದರೂ ಸಾಮಾನ್ಯರು ಕೂಡ ನೋಡಿದ್ರು ಕೂಡ ಕಾಣುವಂಥ ಒಂದು ಪರಿಸ್ಥಿತಿಯಲ್ಲಿದೆ. ಯಡಿಯೂರಪ್ಪ ಅವರ ವಿಚಾರದಲ್ಲಿ ಪಕ್ಷ ಕಬ್ಜಾ ಆದಂಗೆ ದಶಕಗಳ ಕಾಲ, ವಿಜಯೇಂದ್ರ ಅವರ ವಿಚಾರದಲ್ಲಿ ಆಗಬಾರದು, ಏನೋ ಒಂದು ಅನಿವಾರ್ಯ ಕಾರಣಗಳಿಗೆ ಲೆಕ್ಕಾಚಾರಗಳಿಗೆ ಕೊಟ್ಟಿದ್ದಾಯಿತು, ಮುಂದೆ ಅದು ಕಂಟಿನ್ಯೂ ಆಗಬಾರ್ದು ಅನ್ನೋ ರೀತಿ ಲೆಕ್ಕಾಚಾರ ಕಾಣಿಸ್ತಾ ಇದೆ. ಆ ಒಂದು ಲೆಕ್ಕಾಚಾರದ ಒಂದು ಭಾಗವಾಗಿ ಇಷ್ಟೆಲ್ಲ ಹಂಗಾಮಗಳಾಗ್ತಾ ಇರುವಂಥದ್ದು ಯಾವ ಮಟ್ಟಕ್ಕೆ ಹೋಗುತ್ತೆ ಮತ್ತು ಈಗಾಗಲೇ ಆ ಒಂದು ಒಂದು ಅಟೆಂಪ್ಟನ್ನು, ಒಂದು ಪ್ರಯೋಗಶೀಲತೆಯನ್ನು ಮಾಡಿದ್ರು ಇದರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಿರಾಕಲ್ ಆಗ್ಬೋದು ಅಥವಾ ಮುಂದಿನ ದಿನದಲ್ಲಿ ಏನಾಗ್ಬೋದು ಅಂತ ಕಳೆದ ಒಂದು ವರ್ಷದಲ್ಲಿ ಅಶೋಕ್ ಅವರಿಂದಾಗಲಿ ವಿಜಯೇಂದ್ರ ಅವರಿಂದಾಗಲಿ ಕೆಲವೊಂದು ಎಕ್ಸ್ಪೋಸ್ಟ್ಗಳಿಗೆ, ಕೆಲವೊಂದು ಮಾಧ್ಯಮಗಳ ಹೇಳಿಕೆಗಳಿಗೆ ಮಾತ್ರ ಸೀಮಿತ ಆಯ್ತೆ ಹೊರತು ಸರ್ಕಾರದ ವಿರುದ್ಧದ ಒಂದು ಹೋರಾಟ, ಒಂದು ಅಗ್ರೆಷನ್ನು ಅದು ಗ್ರೌಂಡ್ ಲೆವೆಲಲ್ಲಿ ಅಷ್ಟಾಗಿ ವೈಬ್ರೆಂಟಾಗಿ ಕಾಣಿಸ್ತಾ ಇಲ್ಲ. ಬಿ ಜೆ ಪಿಯ ಕೋರ್ ಕ್ಯಾರೆಕ್ಟರ್ ಏನಿದೆ, ಒಂದು ಅಗ್ರೆಸಿವ್ ಆಗಿ ಮುನ್ನುಗ್ಗುವಂಥದ್ದು ಸರ್ಕಾರಗಳ ವಿರುದ್ಧ ಯಾವುದೇ ಬೇರೆ ಬೇರೆ ಘಟಕಗಳಿರಬಹುದು, ಅದು ಇಲ್ಲಿ ಕೊರತೆ ಕಾಣಿಸ್ತಾ ಇದೆ. ಫೇಸ್ಲೆಸ್ ಆಗಿದ್ದಾರೆ, ಹೆಸರಿಗೆ ಒಂದು ನಾಮಕಾವಸ್ಥೆಗೆ ಅಧ್ಯಕ್ಷರು ಪ್ರತಿಪಕ್ಷ ನಾಯಕರು ಇದ್ದಾರೆ ಅನ್ನುವಂಥ ಒಂದು ಆರೋಪ ಅಸಹನೆ ಒಳಗಡೆ ಇರೋದ್ರಿಂದ ಅದು ನಿಧಾನಕ್ಕೆ ದೊಡ್ಡ ಮಟ್ಟದಲ್ಲಿ ಗ್ಯಾಪ್ ಆಗಿ ಬೆಳೀತಾ ಇದೆ. ಅದು ರಿಫ್ಲೆಕ್ಟ್ ಆದರೂ ಅಚ್ಚರಿ ಇಲ್ಲ. ಗ್ಯಾಪಲ್ಲಿ ಏನಾದರೂ ವಿಜಯೇಂದ್ರ ಅವರು ಫಿಕ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಕೋತಾರ, ಅಶೋಕ್ ಅವರು ಏನಾದರೂ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರಾ, ಅದೆಷ್ಟರ ಮಟ್ಟಕ್ಕೆ ಫಲ ಕೊಡುತ್ತೆ ಅನ್ನೋ ಕುತೂಹಲದ ಜೊತೆಗೆ ಡಿಸೆಂಬರ್ ಆಚೆಗೆ ಎಲ್ಲ ಚುನಾವಣೆಗಳು, ಉಪಚುನಾವಣೆಗಳು, ಮಹಾರಾಷ್ಟ್ರ ಚುನಾವಣೆ ಎಲ್ಲವೂ ಕೂಡ ಮುಗ್ದಿರೋದ್ರಿಂದ ಮುಂದಿನ ಚುನಾವಣೆಗಳ ಲೆಕ್ಕಾಚಾರ ಚಹರೆ ಬೇರೆ ಆಗೋದ್ರಿಂದ ಮತ್ತು ಮಹಾರಾಷ್ಟ್ರ ಚುನಾವಣೆಯ ಫಲಿತಾಂಶ ಕೂಡ ಏನಾದರೂ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಬಂದಂಥ ಸಂದರ್ಭದಲ್ಲಿ ಬಿಜೆಪಿಯ ಮೈತ್ರಿ ಸರ್ಕಾರಕ್ಕೆ ಅದರ ರಿಫ್ಲೆಕ್ಷನ್ ಮತ್ತೆ Modi ಅವರ ನೇತೃತ್ವ ಇಲ್ಲೂ ಕೂಡ ಮುನ್ನೆಲೆಗೆ ಬರುತ್ತೆ, ಸಂಘ ಪ ಸಂಘ ಪರಿವಾರದ ಸಂಘಟನೆ ಮುನ್ನೆಲೆಗೆ ಬರುತ್ತೆ, ಕಾರ್ಯಕರ್ತರ ಉತ್ಸಾಹ ಮುನ್ನೆಲೆಗೆ ಬರುತ್ತೆ.
Okay,
ಆವಾಗ ಮತ್ತೆ ಜಾತಿಯ ನಾಯಕರು ಹಿನ್ನೆಲೆಗೆ ಸರೋದು. ಈಗಾಗಲೇ ಯತ್ನಾಳ್ ಅದೇ ಮಾತನ್ನ ಹೇಳಿದ್ದಾರೆ. ಸೊ ಜಾತಿ ಜಾತಿ ಅಂತ ಬಿಡಬೇಡಿ, ಅಷ್ಟರ ಪಂಚಮಸಾಲಿ ಹೋರಾಟ ಮಾಡಿದ ಯತ್ನಾಳು ಜಾತಿ ಅಂತ ಮಾತಾಡಬೇಡಿ, ನಾವೀಗ ಹಿಂದೂಗಳು ಒಗ್ಗಟ್ಟಾಗಬೇಕು ಅಂತ ಹೇಳ್ತಾ ಇದ್ದಾರೆ.
fine.
ಅಂದ್ರೆ ಫ್ಲೇವರು ಮತ್ತೆ ಫೇವರ್ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನು ಕೂಡ ನೋಡ್ಬೋದು ಸವಿತಾ.
Yes Patel ರೈಲಿ ಈಗ ಉನ್ನತ ಹುದ್ದೆಯ ವಿಚಾರ ಕೂಡ ಯತ್ನಾಳ್ಗೆ ಅವರಿಗೆ ಯಾರಿಗೆ ಕೊಕ್ ಕೊಡುವಂತಹ ಸಾಧ್ಯತೆ ಇದೆ ಅನ್ನೋದು ಒಂದ್ ಕಡೆ ಆದ್ರೆ, ಈ ಮೂಲಕ ಸ್ಪಷ್ಟ ಸಂದೇಶ ಹೈಕಮಾಂಡ್ ನೀಡ್ತಾ ಇದ್ದ ಹಾಗೆ ಆಯ್ತು ಅಂತ ಹೇಳಿ.
ಈಗ ಆರ್ ಎಸ್ ಎಸ್ಗೂ ಕೂಡ ಮತ್ತು ಬಿ ಜೆ ಪಿ ಕೆಲವು ನಾಯಕರುಗಳ ಎಲ್ಲ ಒಂದು ಕಡೆ ಮಂತ್ರಿ ಮಾಡಲಿಲ್ಲ ಅನ್ನೋದು ಆ ನೋವಿನಿಂದ ಅವ್ರು ಸಿಡಿದಿದ್ದಾರೆ ಅನ್ನೋದು ಒಂದು. ಹಾಗಾಗಿ ಅವರಿಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತ ಹುದ್ದೆ ಕೊಟ್ಟು, ಜನರಲ್ ಸೆಕ್ರೆಟರಿ ಅಂತ ಹುದ್ದೆ ಕೊಟ್ಟು ಅವ್ರನ್ನ ಸಮಾಧಾನ ಮಾಡಿದರೆ ಅರವಿಂದ್ ಬೆಲ್ಲದು, ಪ್ರತಾಪ್ ಸಿಂಹ, ಶಶಿಕಲಾ ಜೊಲ್ಲೆಯವರ ಅಣ್ಣಾ ಸಾಹೇಬ್ ಜೊಲ್ಲೆ, ಸಿದ್ದೇಶ್ವರ್, ಬಿ ಪಿ ಹರೀಶ್, ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ ಅನ್ನೋದು ಒಂದು ಲೆಕ್ಕಾಚಾರ ಇರ್ತಕ್ಕಂಥದ್ದು.
ಅಣ್ಣಾ ಸಾಹೇಬ್ ಜೊಲ್ಲೆ, ಕುಮಾರ್ ಬಂಗಾರಪ್ಪ.
ಎಸ್, ಒನ್ಸ್ ಅಗೇನ್ ಅವ್ರು ಹೇಳ್ತಾರೆ ಡಿಸೆಂಬರ್ ಒಳಗಡೆ ನಾವು ವಿಜೇಂದ್ರ ಅವ್ರನ್ನ ಇಳಿಸ್ತೀವಿ ಅಂತೇಳಿ. ಹೊಸ ಲೆಕ್ಕಾಚಾರ ಅಂತ ಹೇಳಿದರೆ ನಿಮಗೆ ಈಗ ಒಂದು ಸೈಲೆಂಟ್ ಆಪರೇಷನ್ ನಡೀತಿರ್ತಕ್ಕಂಥದ್ದು ರಾಜ್ಯ ಬಿ ಜೆ ಪಿಲಿ. ಇದು ನಾವು ಸುದ್ದಿ ನಾವು ಈಗ ಬ್ರೇಕ್ ಮಾಡ್ತಿದ್ದೀವಿ ಅಂತ ಹೇಳಿ ತಪ್ಪಾಗಲಾರ್ದು. ಇವರೆಲ್ಲ ಹೊಸ ಹೆಸರನ್ನ ಮೊನ್ನೆ ಮುನ್ನೆಲೆಗೆ ತಂದಿದ್ದಾರೆ. ಆ ಹೊಸ ಹೆಸರು ಯಾರು ಅಲ್ಲ, ಒನ್ಸ್ ಅಗೇನ್ ವಿ ಸೋಮಣ್ಣ. ನಿಮಗೆ ಲಿಂಗಾಯತ ನಾಯಕರನ್ನ ಇವ್ರನ್ನ ಇಳಿಸಿದ್ರೆ, ಒಂದು ವೇಳೆ ಇವ್ರನ್ನ ಇಳಿಸಿದರೆ ಬೇರೆ ಯಾರನ್ನ ತರೋದು, ಇವ್ರನ್ನ ಜನರಲ್ ಸೆಕ್ರೆಟರಿ ಮಾಡಿ ಇವ್ರನ್ನ ಸಮಾಧಾನ ಮಾಡ್ದಂಗೆ ಆಗಬೇಕು. ವಿಜೇಂದ್ರ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಮಾಡಿ ಸ್ಟೇಟ್ ಪ್ರೆಸಿಡೆಂಟ್ ಒಂದು ವೇಳೆ ಮಾಡಿದ್ರೆ ನೀವು ವಿ ಸೋಮಣ್ಣ ಮಾಡಿ. V Somanna is a aggressive Lingayat leader. ರಾಜ್ಯದ ಎಲ್ಲ ಮಠಮಾನ್ಯಗಳೊಂದಿಗೆ ಅವರಿಗೆ ಸಂಪರ್ಕ ಇದೆ, ರಾಜ್ಯದ ಪ್ರತಿ ಊರು ಜಿಲ್ಲೆ ಗೊತ್ತು, ಮತ್ತು ಸೀನಿಯರ್ ಇದ್ದಾರೆ, ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಒಂದು ಅವರ ಹೆಸರನ್ನ ಮುನ್ನೆಲೆಗೆ ತಂದಿರತಕ್ಕಂಥ, ಮುನ್ನೆಲೆಗೆ ತಂದರೆ ಬೇರೆ ಯಾರು ಅಲ್ಲ, ಇದೆ ಯತ್ನಾಳ್, ಆರ್ ಅಶೋಕ್ ಇಂದ ಹಿಡಿದು ಅನೇಕ ನಾಯಕರು ಹೈಕಮಾಂಡ್ಗೆ ಏನು ಯಾಕೆ ಚೇಂಜ್ ಮಾಡ್ಬೇಕನ್ಸೋದು, ಯಾರಿದ್ದಾರೆ ಅಂತ ಆಪ್ಷನ್ ಬಿ ಕೇಳಿದ ಸಂದರ್ಭದಲ್ಲಿ ಸೋಮಣ್ಣ ಹೆಸರನ್ನು ಮುನ್ನೆಲೆಗೆ ತಂದಿರತಕ್ಕಂಥದ್ದು. ಬಹುಶಃ ಇದು ಎಲ್ಲವೂ ಕೂಡ ಅಂದುಕೊಂಡಂತಾದರೆ ಯತ್ನಾಳ್ ಹೇಳಿದಂತೆ ಡಿಸೆಂಬರ್ ಕ್ರಾಂತಿ ಕ್ರಾಂತಿ ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಲ್ಲ. ಡಿಸೆಂಬರ್ ಕ್ರಾಂತಿ ಆದರೆ ಯತ್ನಾಳು ಜನರಲ್ ಸೆಕ್ರೆಟರಿ ಆಗ್ತಾರೆ ಅಥವಾ ಸೈಲೆಂಟ್ ಆಗ್ತಾರೆ. ವಿಜೇಂದ್ರ ಅವರು national general secretary, V Somanna ಅಧ್ಯಕ್ಷರಾದರೂ ಆಶ್ಚರ್ಯ ಪಡ್ತಾರೆ. ಇಲ್ಲಿ ಹೊಸ ಹೆಸರನ್ನು ಮುನ್ನೆಲೆಗೆ ತರುವ ಮುಖಾಂತರ ಬಿ ಜೆ ಪಿ ಒಳಗಡೆ ಲಿಂಗಾಯತ್ ವರ್ಸಸ್ ಲಿಂಗಾಯತನ್ನು ಒಂದು ಕಡೆ ಹೈಕಮಾಂಡ್ ಎತ್ತಿಕಟ್ಟಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಯತ್ನಾಳ್ ಆ್ಯಂಡ್ ಟೀಮ್ನ ಸಮಾಧಾನ ಮಾಡ್ದಂಗೆ ಆಗಿರ್ತಕ್ಕಂಥದ್ದು, ಇತ್ತ ವಿಜೇಂದ್ರ ಅವ್ರನ್ನ ಕೂಡ ಅವಾಯ್ಡ್ ಮಾಡ್ದಂಗಾಗಿ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಅಂತ ಮಾಡ್ದಂಗೆ ಆಗಿರ್ತಕ್ಕಂಥದ್ದು. ಆ ಮುಖಾಂತರ ಮತ್ತೆ ಪಾರ್ಟಿಯನ್ನು ನೀವು ಹೇಳ್ದಂಗೆ ಹಿಂದೂ ಫ್ಲೇವರ್ನಲ್ಲಿ ಇವರು ಒಂದು ಒಂದು ಪ್ಲ್ಯಾನ್ ನಡೆದು ಹಿಂದೂ ಫ್ಲೇವರ್ನಲ್ಲಿ ಇನ್ನು ಮೂರು ವರ್ಷ ಪಾರ್ಟಿಯನ್ನು ಬೂಸ್ಟ್ ಮಾಡಲಿಕ್ಕೆ ಒಂದು ಸ್ಟ್ರಾಟಜಿ ನಡೀತಿರ್ತಕ್ಕಂಥದ್ದು. ಹಾಗಾಗಿ ಇದೇನಾದರೂ ವರ್ಕೌಟ್ ಆದರೆ ಸೋಮಣ್ಣ ಅಧ್ಯಕ್ಷರಾದರೂ ಆಶ್ಚರ್ಯ ಪಡಬೇಕಲ್ಲ. ಸದ್ಯ ವಿಜೇಂದ್ರ ಅವ್ರಿಗೆ ವಿರೋಧಿ ಪಡೆ ದಿನೇ ದಿನೇ ಜಾಸ್ತಿ ಆಗ್ತಿರ್ತಕ್ಕಂಥ, ಈಗ ಅವರ ಪರವಾಗಿರ್ತಕ್ಕಂಥ ನೀವು ನೋಡ್ಬೋದು, ಅವ್ರ ಸುತ್ತ ಇರ್ತಕ್ಕಂಥ ಯಾರು ಅಂತ, ಯಾರಾದರೂ ಅವರು ಸೀನಿಯರ್ಸ್ಗಳನ್ನ ಕೂಡ ಜೊತೆ ಇಟ್ಕೊಂಡಿಲ್ಲ ಅಂತ ಗಂಭೀರ ಆರೋಪ ಇರ್ತಕ್ಕಂಥದ್ದು. ಯಾವ ಗೋವಿಂದ ಕಾರಜೋಳ ಅವರಿಗೆ ಚಿತ್ರದುರ್ಗದಲ್ಲಿ ಇದೇ ಬಿ ಎಸ್ ಯಡಿಯೂರಪ್ಪನವರು ಟಿಕೆಟ್ ಕೊಡಿಸಿದ್ರು, ಅವ್ರನ್ನ ಗೆಲ್ಲಿಸಿದ್ರು, ಅದೇ ಗೋವಿಂದ ಕಾರಜೋಳ ಅವರ ನಾಯಕ ಯಡಿಯೂರಪ್ಪನವರ ಪುತ್ರರನ್ನು ವಿರೋಧ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇವರು ಹಿರಿಯರನ್ನ ಗಮನಕ್ಕೆ ತರಲ್ಲ, ಯಾರೋ ಸಣ್ಣ ಪುಟ್ಟರನ್ನ ಇಟ್ಕೊಂಡು ಲೀಸ್ಟ್ ಮಾಡ್ತಾರೆ ಅಂತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈ ವಕ್ಫ್ ಹೋರಾಟದ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಬಿ ಜೆ ಪಿ ಬಣ್ಣ ಬಯಲಾಗಿರ್ತಕ್ಕಂಥದ್ದು. ಇವರು ಕಾಂಗ್ರೆಸ್ ಪಾರ್ಟಿ ಆಗ ನೋಡಿದರೆ ಕಾಂಗ್ರೆಸ್ ಪಾರ್ಟಿ ಪಾರ್ಟಿ ಪಕ್ಷದೊಳಗಡೆ ಸರ್ಕಾರದ ಆ ಥರದ ಭಿನ್ನಾಭಿಪ್ರಾಯ, ನೇರ ಆರೋಪಗಳು ಯಾವುದಿಲ್ಲ. ನೀವು ಬಿ ಜೆ ಪಿದು ಓಪನ್ ಸೀಕ್ರೆಟ್ ಆಗಿರ್ತಕ್ಕಂಥದ್ದು, ಜನಗಳೊಂದು ಮೆಸೇಜ್ ಆಗುತ್ತೆ ಬಿ ಜೆ ಪಿಯವರು ಕಿತ್ತಾಡ್ತಾರೆ ಅಂತ. ಇದ್ರ ಲಾಭ ಯಾರಿಗಾಗುತ್ತೆ? ಒಂದು ಸೆಕೆಂಡ್ ಎನ್ ಡಿ ಎ ಕೂಟದಲ್ಲಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಮತ್ತು J D S ಬೆಳೀಲಿಕ್ಕೆ ಈ ನಡುವೆ ಅನುಕೂಲ ಆಗುತ್ತೆ.
Fine
ಹೈಕಮಾಂಡ್ ಕೂಡ ಈ ರೀತಿ ಕಿತ್ತಾಟ ಇದ್ದರೆ ಎಲ್ಲ ಒಂದು ಕಡೆ ಪರೋಕ್ಷವಾಗಿ ಕುಮಾರಸ್ವಾಮಿಗೆ ಪುಷಪ್ ಕೊಡ್ತಾರೆ.
fine
ಪುಷಪ್ ಕೊಡೋದ್ರೆ ಏನಾಗುತ್ತೆ, ಕುಮಾರಸ್ವಾಮಿ ಪಾರ್ಟಿ ಬೆಳೆದ್ರೆ ಕುಮಾರಸ್ವಾಮಿ ದಿನೇ ದಿನೇ ಲೀಡರ್ ಆಗುತ್ತೆ. ಬಿ ಜೆ ಪಿಲಿ ಇವ್ರು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ದಿನೇ ದಿನೇ ಇದು ಮಾಡ್ಕೊಂಡು ಪಾರ್ಟಿ ವೀಕ್ ಮಾಡ್ಕೊಂಡು ಹೋಗ್ತಿರ್ತಾರೆ, ಅಷ್ಟೇ ಆಗೋದು.
ಎಸ್, ಕೊನೆಗೆ ಏನಾಗತ್ತೆ ಅನ್ನೋದನ್ನ ಜನ ನೋಡ್ತಾ ಇರ್ತಾರೆ. Thank you so much ಇಬ್ಬರಿಗೂ ಕೂಡ ಈ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ.
Thank you Namita.